ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆಶ್ವಯುಜ ಮಾಸದ ಶುಕ್ಲ ಪಾಡ್ಯಮಿಯಿಂದ ದಶಮಿಯವರೆಗೂ 9 ದಿನಗಳ ಕಾಲ ಆಚರಿಸುವ ಹಬ್ಬವೇ ನವರಾತ್ರಿ. ಈ 9 ದಿನಗಳು ನಾವು ದೇವಿಯನ್ನು ನವ ಅವತಾರಗಳಲ್ಲಿ ಪೂಜಿಸುತ್ತೇವೆ. ಇಂದು ನವರಾತ್ರಿಯ ಮೊದಲನೇ ದಿನ. ನಾವು ದೇವಿಯನ್ನು ಶೈಲಪುತ್ರಿ ಸ್ವರೂಪದಲ್ಲಿ ಆರಾಧನೆ ಮಾಡುತ್ತೇವೆ. ದೇವಿ ಪಾರ್ವತಿ ಶೈಲಪುತ್ರಿ ಹೇಗಾದಳು ಎಂದು ತಿಳಿಯೋಣ. ಹಿಂದೆ ದಕ್ಷ ಪ್ರಜಾಪತಿ ಎಂಬ ರಾಜರಿದ್ದರು. ಅವರ ಮಗಳೇ ಸತೀದೇವಿ. ತನ್ನ ತಂದೆಯ ಆಸೆಗೆ ವಿರುದ್ಧವಾಗಿ ಈಶ್ವರನನ್ನು ಪ್ರೀತಿಸಿ ಮದುವೆಯಾದಳು. ಮುಂದೊಂದು ದಿನ ದಕ್ಷನ ಅರಮನೆಯಲ್ಲಿ ಯಾಗವೊಂದನ್ನು ಆಯೋಜಿಸಲಾಗಿತ್ತು. ಎಲ್ಲರಿಗೂ ಆಹ್ವಾನ ಬಂದಿತ್ತು. ಆದರೆ ಶಿವ ಸತಿಗೆ ಮಾತ್ರ ಆಹ್ವಾನ ಇರೋದಿಲ್ಲ. ಶಿವ ಎಷ್ಟೇ ಹೇಳಿದರೂ ಕೇಳದೇನೆ ಸತಿ ಆ ಯಜ್ಞಕ್ಕೆ ಹೋದಳು. ಶಿವನಿಗೆ ಅವಮಾನ ಆದಾಗ ತುಂಬಾ ದುಃಖದಿಂದ ಆ ಯಜ್ಞಕುಂಡಕ್ಕೆ ಹಾರಿ ಪ್ರಾಣ ತ್ಯಾಗ ಮಾಡಿದಳು. ಈ ದುಃಖದಿಂದ ನಮ್ಮ ಮಹಾಶಿವ ಘೋರವಾದ ತಪಸ್ಸನ್ನು ಆಚರಿಸಲು ಶುರು ಮಾಡಿದರು. ಇದೇ ಸರಿಯಾದ ಸಂದರ್ಭ ಎಂದು ತಿಳಿದ ತಾರಕಾಸುರ ಎಂಬ ಅಸುರ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡಿದನು. ಶಿವನ ಮಗನಿಂದಲೇ ತನ್ನ ವಧೆಯಾಗಬೇಕು ಎಂಬ ವರ ಪಡೆದನು. ಈಗ ದೇವತೆಗಳೆಲ್ಲ ದೇವಿಯನ್ನು ಪ್ರಾರ್ಥಿಸುತ್ತಿದ್ದರು. ಇದೇ ಸಂದರ್ಭದಲ್ಲಿ ಪರ್ವತರಾಜ ಹಾಗೂ ಅವರ ಹೆಂಡತಿ ಮೈನಾವತಿ ಎಂಬ ದಂಪತಿ ತಮಗೊಂದು ಸಂತಾನ ಬೇಕೆಂದು ದೇವಿಯನ್ನು ಆರಾಧಿಸುತ್ತಿದ್ದರು. ಈ ಎರಡು ಕೋರಿಕೆಗಳನ್ನು ಈಡೇರಿಸಲು ಸತೀದೇವಿಯೇ ಪರ್ವತರಾಜನ ಮಗಳು ಪಾರ್ವತಿಯಾಗಿ ಹುಟ್ಟಿ ಬರುತ್ತಾಳೆ. ಪರ್ವತಕ್ಕೆ ಇರುವ ಮತ್ತೊಂದು ಹೆಸರು ಶೈಲ. ಅವರ ಮಗಳಾಗಿರುವುದರಿಂದ ದೇವಿ ಪಾರ್ವತಿಗೆ ಶೈಲಪುತ್ರಿ ಎಂದು ಹೆಸರು ಬರುತ್ತದೆ. ಧನ್ಯವಾದಗಳು.